ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ರಂಗದಲ್ಲಿ ಒಂದು ಹೊಸ ಕ್ರಾಂತಿಯನ್ನೇ ನಡೀತಾ ಇದೆ. ಇಷ್ಟು ದಿನ ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ರಂಗದ ಚುನಾವಣೆ ನಡೆದರೂ ಸಹ ಸಾರ್ವಜನಿಕರಿಗೆ ಅದ್ರ ಗೊತ್ತಾಗ್ತಾ ಇರಲಿಲ್ಲ. ಯಾಕಂತಂದರೆ ಸ್ವತಃ ಬಾಲಚಂದ್ರ ಜಾರಕಿಹೊಳಿ ಅವರು ಮುಂದೆ ನಿಂತು ಎಲ್ಲ ತಾಲೂಕುಗಳಲ್ಲಿ ಸುತ್ತಾಡಿ ಎಲ್ಲ ಚುನಾವಣೆಗಳನ್ನು ಅವಿರೋಧವಾಗಿ ಮಾಡ್ತಾ ಬಂದಿದ್ರು. ಅದರಲ್ಲಿ ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಮತ್ತಿತರ ಸಹಕಾರಿ ಸಂಘಗಳಿರ್ಬೋದು, ಏನೋ ವೈಮನಸ್ಸುಗಳಿದ್ರೆ ಅಲ್ಲಿ ಜನ ಬಂದು ಬಾಲಚಂದ್ರ ಜಾರಕಿಹೊಳಿ ಅವರ ಹತ್ರ ಕೂತ್ಕೊಂಡು ಸಮಾಲೋಚನೆ ಮಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಆದಷ್ಟು ಅವಿರೋಧವಾದಂತಹ ಚುನಾವಣೆಗಳನ್ನು ಮಾಡ್ತಾ ಬಂದಿದ್ರು. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ ಮಾಜಿ ಸಚಿವರಾಗಿರುವಂತಹ ಬಾಲಚಂದ್ರ ಜಾರಕಿಹೊಳಿ ಅವರು ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಈ ಹಿಂದೆಯೂ ತಾವು ಭಾಳಷ್ಟು ಸಹಕಾರಿ ರಂಗದ ಚುನಾವಣೆಗಳನ್ನು ಮಾಡಿದ್ರಿ. ಆದರೆ ಯಾಕೋ ಈ ಬಾರಿ ಭಾಳಷ್ಟು ಕಡೆ ಅದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿರ್ಬೋದು ಅಥವಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಗಿರ್ಬೋದು, ಯಾಕೆ ಈ ಸಲ ಅಷ್ಟೊಂದು ಸಮಸ್ಯೆಗಳಾಗ್ತಾ ಇದ್ದಾವೆ?
ಹ್ಮ್. ಎಲ್ಲರಿಗೂ ನಮಸ್ಕಾರ. ಸೊ ಈಗ ತಾವು ಹೇಳ್ದಂಗೆ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ಸಲ ಸಹಕಾರ ಚುನಾವಣೆ ರಾಜಕೀಯ ಹೊರತುಪಡಿಸಿ ನಾವು ಚುನಾವಣೆ ಮಾಡ್ತಿದ್ದೀವಿ. ಆದರೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಚುನಾವಣೆ ಸೊ ಅಂದರೆ ಏನು ಹುಕ್ಕೇರಿ ತಾಲೂಕಿನಿಗೆ ಒಂದು ಮಹಾಭಾರತ ಥರ ಯುದ್ಧ ನಡೆದಿದೆ. ಈ ಯುದ್ಧ ಆಗಬಾರ್ದು ಅಂತೇಳಿ ನನ್ನ ಆಸೆ ಆಯಿತು. ಅಂದರೆ ಈ ಥರ ಆಗಬಾರ್ದು, ಈ ಥರ ಜಿದ್ದಾಜಿದ್ದಿ ಆಗಬಾರ್ದು, ಸಮಾಧಾನಲೇ ಶಾಂತಲೇ ಆಗ್ಬೇಕಂತ ನನ್ನ ಆಸೆ ಇತ್ತು. ಸೊ ನಾನು ಅಂದರೆ ಭಾಳ ಪ್ರಯತ್ನ ಮಾಡಿದೆ ಪ್ರಯತ್ನ ಮಾಡಿದೆ ಆದರೆ ಅನಿವಾರ್ಯವಾಗಿ ಇವತ್ತು ಇದು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಚುನಾವಣೆ ನಡೀತಾ ಇದೆ, Belagavi D C C bank Hukkeri taluk ಚುನಾವಣೆ ನಡೀತಾ ಇದೆ. ಸೊ ನಡಿಬಾರ್ದಾಯಿತು, ಪ್ರಯತ್ನ ಎಲ್ಲ ಮಾಡಿದ್ವಿ. ಆದರೂ ನಡೆದಿದೆ. ನಡೆದಾಗ ದಿವಂಗತ ಅಪ್ಪನಗೌಡ ಪ ಅಂದರೆ ಪಾಟೀಲ್ ಅವ್ರ ಪ್ಯಾನಲ್ದಲ್ಲಿ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ನಾವೆಲ್ಲ ಮಾಡ್ತಾಯಿದ್ದೆ, ಆ ಕಡೆ ರಮೇಶ್ ಕತ್ತಿ ಅವ್ರು ಮಾಡ್ತಾಯಿದ್ರು. ಚುನಾವಣೆ ನಡೀತದೆ. ಈಗ ಏನು ಯಾಕಂದ್ರೆ ಹಿಂದೆ ಸರಿಯಾಗಿ ಅವರು ಸಾಧ್ಯ ಇಲ್ಲ, ನಾವು ಸಾಧ್ಯ ಇಲ್ಲ. ಚುನಾವಣೆ ಮಾಡ್ತೀವಿ, ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನು ಸ್ವೀಕಾರ ಮಾಡ್ತೀವಿ.
ಸರ್, ಈಗ ನೀವು ಈಗಾಗಲೇ ಎರಡು ಮೂರು ಬಾರಿ ನಾಲ್ಕು ಸಾರಿ ಹುಕ್ಕೇರಿ ಆ ತಾಲೂಕಿನಲ್ಲಿ ಸುತ್ತಾಡಿ ಬಂದಿದ್ರಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಪ್ಯಾನೆಲ್ಗಳಿದ್ದಾವೆ, ಅದರಲ್ಲಿ ನಿಮ್ಮ ಆ ಪ್ಯಾನೆಲ್ ಗೆಲ್ಲುವಂಥದ್ದು ಎಷ್ಟು ಎಷ್ಟು ಸೀಟ್ಗಳನ್ನು ಗೆಲ್ಬೋದು ಅಂತ ಏನು ಲೆಕ್ಕಾಚಾರ ಅಂತ?
ನೋಡ್ರಿ, ಈಗ ಒಟ್ಟೆ ಎರಡೇ ಪ್ಯಾನೆಲ್ ಅದಾವೆ. ಒಂದು ನಮ್ಮದು ಅಪ್ಪನಗೌಡ ಅವ್ರ ಪಾಟೀಲ್ ಪ್ಯಾನಲ್ಲು, ಇನ್ನೊಂದು ಆ ಕಡೆ ಹುಕ್ಕೇರಿ ಸ್ವಾಭಿಮಾನ ಅಂತೇಳಿ ಪ್ಯಾನಲ್ ಮಾಡ್ಕೊಂಡರು.
ಹ್ಞೂ
ಸೊ ಎರಡೇ ನಡೆದಿದೆ, ನೇರ ನೇರ ಫೈಟ್ ಇದೆ.
ಹ್ಞೂ
ಸೊ ನಾವು ಅಂದ್ರೆ ಸುಮಾರು ಹತ್ತು ವರ್ಷದಿಂದ ಸತೀಶ್ ಜಾರಕಿಹೊಳಿ ಅವರು ಒಂದು ತಿಂಗಳಿಂದ ಎಲ್ಲ ಪ್ರಚಾರ ಮಾಡ್ತಾಯಿದ್ರು, ಸಭೆ ಮಾಡ್ತಾಯಿದ್ರು. ನಾವು ಅಣ್ಣಾ ಸಾಹೇಬ್ ಜೊಲ್ಲೆ ಹತ್ತು ದಿವಸದಿಂದ ನಮಗೂ ಅಲ್ಲೆಲ್ಲ ಬರ ಕೇಳಿದರು. ಈಗ ಸುಮಾರು ನಾವು ಹತ್ತು ದಿವಸ ಓಡಾಡಿ ನಿನ್ನೆ ತನಕ ಗ್ರೌಂಡ್ ರಿಪೋರ್ಟು ಇವತ್ತೆಲ್ಲ ನೋಡ್ರೆ ನಮ್ಮ ನಮ್ಮ ಪ್ಯಾನಲ್ ಅಂದರೆ ದಿವಂಗತ ಅಪ್ಪನಗೌಡ ಅವ್ರ ಪ್ಯಾನಲ್ ಅಪ್ಪರ್ ಹ್ಯಾಂಡ್ ಅಂದ್ರೆ ನಮ್ಮ ಮೇಲ್ಗೈ ಸಾಧಿಸಾದ್ವಿ. ಈ ಚುನಾವಣೆಯಲ್ಲಿ ಹದಿನೈದು ಸೀಟಲ್ಲಿ ಕನಿಷ್ಠ ಹತ್ತು ಸೀಟಾರು ಗೆಲ್ತು ಅಂತೇಳಿ ನಮಗೆ ಸಂಪೂರ್ಣ ವಿಶ್ವಾಸ ಐತ್ರಿ.
ಈಗ ತಾವು ನೋಡಿರ್ಬೋದು, ಈಗ ರಮೇಶ್ ಕತ್ತಿಯವರು ವಿಶೇಷವಾಗಿ ಭಾಳ ಟೀಕೆ ಟಿಪ್ಪಣಿಗಳು ರಾಜಕೀಯ ರಂಗದಲ್ಲಿ ನಡೀತಾವೆ.
ಹ್ಞೂ ಹ್ಞೂ ಹ್ಞೂ
ಎಲೆಕ್ಷನ್ ಬಂದಾಗ ಅವರು ಆರೋಪ ಪ್ರತ್ಯಾರೋಪ ಟೀಕೆ ಟಿಪ್ಪಣಿ ನಡೀತಾನೆ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆದರೆ ರಮೇಶ್ ಕತ್ತಿ ಅವರು ಯಾಕೋ ಭಾಳ ಹಗುರವಾಗಿ ತಮ್ಮ ಮಾತುಗಳನ್ನು ಬಳಸಿ ತಮ್ಮ ವಿರುದ್ಧ ವೈಯಕ್ತಿಕ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರೂ ಸಹ ತಾವು ಅಲ್ಲಿಯೂ ಕೂಡ ಅದಕ್ಕೆ ಉತ್ತರ ಕೊಡುವಂತಹ ಗೋಜು ಹೋಗಲಿಲ್ಲ, ಯಾಕೆ ಅನ್ನೋದು?
ಹ್ಞೂ ಇಲ್ಲ, ಈಗ ರೀ ಭಾಳ ಜನ ನಮಗೆ ಜನ ಪ್ರಶ್ನೆ ಮಾಡಿದರು. ಆದರೆ ಈಗ ರಮೇಶ್ ಕತ್ತಿಯವರು ಯಾವ ಥರ ಭಾಷಣ ಮಾಡ್ತಾಯಿದ್ರು ಜನನೂ ನೋಡ್ತಾಯಿದ್ರೆ, ನಾವು ಸತೀಶ್ ಅವರು ಅಣ್ಣಾಸಾಬ್ ಜೊಲ್ಲೆ ಯಾ ಎಷ್ಟು ಸಮಾಧಾನ ಮಾಡ್ತಾಯಿದ್ರು ಅಂದರೆ ಇದು ಒಂದೇ ತೋರಿಸುತ್ತಾರೆ. ಅಂದ್ರೆ ಈಗ ಸತೀಶ್ ಜಾರಕಿಹೊಳಿ ಇರ್ಬೋದು, ನಾನು ಇರ್ಬೋದು, ಅಣ್ಣಾಸಾಬ್ ಜೊಲ್ಲೆ, ನಾವು ಭಾಳ ಶಾಂತಿ ಸಮಾಧಾನ, ನಮಗೇನೂ ಟೆನ್ಷನ್ ಇಲ್ಲ ಮತ್ತು ನಮಗೇನೂ ಅಂಜಿಕಿಲ್ಲ ಅಂದರೆ ಚುನಾವಣೆ ಬಗ್ಗೆ. ಮೋಸ್ಟ್ಲಿ ನನಗನ್ಸುತ್ತೆ ಅವರಿಗೆಲ್ಲ ಮೋಸ್ಟ್ಲಿ ಟೆನ್ಷನ್ ಆಗಿರಬೇಕು ಅಥವಾ ಏನೋ ನಡೆದಿದೆ ಅಂತೇಳಿ ಟೆನ್ಷನಲ್ಲಿ ಬಂದು ಮಾತಾಡ. ನಮಗೆ ಟೆನ್ಷನ್ ಇಲ್ಲ, ಏನೋ ಅವ್ರಿಗೆ ಸೋಲಿನ ಭಯ ಕಾಡತ್ತಿತ್ತು ಅಥವಾ ಮತ್ತೇನು ಟೆನ್ಷನ್ ಇದು ಗೊತ್ತಿಲ್ಲ, ಅದಕ್ಕೆ ಅವ್ರು ಸ್ವಲ್ಪ ಡೆಸ್ಪ್ರೇಟಾಗಿ ಮಾತಾಡತ್ತಾರು. ಆದರೂ ನನ್ನ ಸಲಹೆ ಹಾಗೆಲ್ಲ ಮಾತಾಡಬಾರ್ದು. ಯಾಕಂದ್ರೆ ನಾವೆಲ್ಲ ಮತದಾರರಿಗೆ ನಾವು ಏನು ಕೆಲಸ ಮಾಡ್ತೀವಿ, ಮುಂದೆ ಏನು ಮಾಡ್ತೀವಿ ಅನ್ನೋದು ವಿನಂತಿ ಮಾಡ್ಕೊಂಡು ಓಟ್ ಕೇಳೋದು. ಸೊ ಅದಕ್ಕೆ ಅವ್ರಿಗೇನು ಮೋಸ್ಟ್ಲಿ ಈ ಥರ ಒಳಗೆ ಟೆನ್ಷನ್ ಇದೆ, ಆಮೇಲೆ ಅದಕ್ಕೆ ಈ ಥರ ಅವ್ರ ಟೆನ್ಷನ್ ಬಾಯಿದಿಂದ ಹೊರಗೆ ಬರತೈತಿ. ನಾವು ಮೂರು ಜನ ಮಾತ್ರ ಕೂಲಾಗಿ ಸಮಾಧಾನ ನಾಳೆ ತನಕ ಚುನಾವಣೆ ಮಾಡ್ತೀವಿ. ದೇವರ ಆಶೀರ್ವಾದ, ಜನರ ಆಶೀರ್ವಾದ ನಮ್ಗೆ ಆಗುತ್ತೆ ಸಂಪೂರ್ಣ ವಿಶ್ವಾಸ ಇದೆ. ನಮ್ಮ ಹದಿನೈದರಲ್ಲಿ ಹತ್ತು ಸೀಟ್ ನಾವು ಗೆದ್ದು ಆ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸರ್, ಈ ಹಿಂದೆ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸ್ವತಃ ರಮೇಶ್ ಕತ್ತಿ ಅವರು ಒಂದು ಮಾತು ಹೇಳಿದರು, ನಮ್ಮ ಅಣ್ಣ ಸತ್ತ ಮೇಲೆ ರಮೇಶ್ ಜಾರಕಿಹೊಳಿ ಅವರೇ ನಮ್ಮನ್ನ ಮತ್ತು ಅವರೇ ನಮಗೆ ಗುರುಗಳು, ಅವರ ಇದರಿಂದಲೇ ನಾನು ಅಧ್ಯಕ್ಷನಾಗಿದ್ದೇನೆ ಅಂತ ಸ್ವತಃ ಅವರೇ ಸರ್ಕಿಟ್ ಹೌಸ್ನಲ್ಲಿ ಹೇಳಿದರು.
ಹ್ಞೂ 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 ಹ್ಞೂ
ನಿಮ್ಮದು ಮತ್ತು ರಮೇಶ್ ಕತ್ತಿ ಅವ್ರ ನಡುವೆ ಸಂಬಂಧಗಳು ಭಾಳ ಚೆನ್ನಾಗೇ ಇದ್ವು. ಆ ಇಬ್ಬರ ನಡುವೆ ವೈಮನಸ್ಸು ಆಗಲಿಕ್ಕೆ, ಭಿನ್ನಾಭಿಪ್ರಾಯ ಮೂಡಲಿಕ್ಕೆ ಕಾರಣ ಏನು ಅನ್ನುವಂಥದ್ದು?
ಇಲ್ಲ ಇಲ್ಲ ಕರೆಕ್ಟ್. ರಮೇಶ್ ಕತ್ತಿ ಅವ್ರು ಹೇಳಿದ್ ನಾವು ಒಪ್ಕೋತೀನಿ. ಯಾಕಂದ್ರೆ ಅವ್ರಂದ್ರೆ ಅವ್ರು ಅಂದಿದ್ರಲ್ಲ, ಯಾಕಂದ್ರೆ ಈ ಫ್ಯಾಮ್ಲಿ ಕತ್ತಿ ಫ್ಯಾಮ್ಲಿ ಜಾರಕಿಹೊಳಿ ಫ್ಯಾಮ್ಲಿ ಕೂಡಿ ಚೆನ್ನಾಗಿ ಹೋಗೋಣ ಅಂತ ಅವ್ರದ್ದು ಆಸೆ ಇತ್ತು, ನಮ್ಮದು ಇತ್ತು. ನಮಗೇನು ವೈಯಕ್ತಿಕವಾಗಿ ನಮಗೂ ಅವ್ರಿಗೇನು ದ್ವೇಷ ಇರೋದಿಲ್ಲ. ರಾಜಕಾರಣದಲ್ಲಿ ಭಿನ್ನಾಭಿಪ್ರಾಯ ವ್ಯತ್ಯಾಸ ಇರ್ಬೋದು. ಅವ್ರು ಹೇಳಿದಂಗೆ ರಮೇಶ್ ಜಾರಕಿಹೊಳಿ ನಂಗೆ ದೊಡ್ಡ ಅಣ್ಣ ಅಂತೇಳಿ ಎಲ್ಲ ಅಂದಿದ್ದು ನಿಜ ಅದೇ, ಗೊತ್ತೂ ಇದೆ. ನೀವು ಅಂದ್ರಲ್ಲ ಅಂದ್ರೆ ವೈಮನಸ್ಸು ಯಾಕೆ ಬಂತು, ಯಾಕೆ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ಚುನಾ ಅಧ್ಯಕ್ಷ ಸ್ಥಾನ ಇಳಿದ ನಂತರ ನಮ್ಮ ಸಂಬಂಧ ಎಲ್ಲ ಚಂದ ಇದ್ದು. ನೀವು ಅಂದ್ರಲ್ಲ ಈ ಥರ ಆಗಬಾರ್ದೈತೆ, ಇದೇನು ಹುಕ್ಕೇರಿ ತಾಲೂಕಿನ ಮಹಾಭಾರತ ನಡೆದಿಲ್ಲ, ಇದು ಆಗಬಾರ್ದು ಅಂತೇಳಿ ನಾನು ಭಾಳ ಪ್ರಯತ್ನ ಮಾಡ್ತೇನೆ. ಇದು ಯಾಕೆ ಅದನ್ನು ನಿಮ್ಮ ಮುಖಾಂತರ ಇಡೀ ಹುಕ್ಕೇರಿ ತಾಲೂಕಿನ ಜನತೆ ಹೇಳ್ತೇನೆ. ನಾನು ರಮೇಶ್ ಕತ್ತಿ ಅವ್ರಿಗೆ ಮೂರು ಜನಕ್ಕೆ ಹೇಳಿ ಕಳಿಸಿದೆ, ಈ ಅಂದರೆ ಚುನಾವಣೆ ಮಾಡೋದು ಬೇಡ, ಯಾಕಂದ್ರೆ ನಾವು ಗಟ್ಟಿಯಾಗಿರ್ತೀವಿ, ನೀವು ಗಟ್ಟಿಯಾಗಿರ್ತೀರಿ, ನಮಗೆ ಯಾರು ಏನು ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಮಧ್ಯದಲ್ಲಿ ಸಿಕ್ಕಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಭಾಳ ತ್ರಾಸಾಗ್ತೈತಿ, ಇದು ಬೇಡ. ನಾನು ಹೇಳಿದೆ ಕಾಂಗ್ರೆಸ್ ಸರ್ಕಾರ ಇದೆ, ನೀವು ಹತ್ತು ಸೀಟ್ ಸತೀಶ್ ಜಾರಕಿಹೊಳಿ ಅವ್ರಿಗೆ ಬಿಟ್ಕೊಡ್ರಿ, ಐದು ನೀವು ತಗೋರಿ, ಎರಡೂವರೆ ವರ್ಷ ಅವ್ರು ಚೇರ್ಮನ್ ಆಗಲಿ, ಎರಡೂವರೆ ವರ್ಷ ನೀವು ಚೇರ್ಮನ್ ಆಗೋಣ, ಸಮಾಧಾನಲ್ಲೇ ಹೋಗೋನು, ಇದು ಬೇಡ ಅಂಥೇಳಿ ಇದಕ್ಕೆ ಮೂರು ಜನ ಅದಾರ ಸಾಕ್ಷಿ ರೀ. ಒಂದು ಮಹಾಂತೇಶ್ ಕವಟಗಿಮಠ ಅವ್ರು ಕಳಿಸೀನಿ, ಎರಡನೇದು ನಮ್ಮ ಡಿ ಸಿ ಸಿ ಬ್ಯಾಂಕಿನ ಯೂನಿಯನ್ ಅಧ್ಯಕ್ಷ ಕರೆನ್ ಅವ್ರು ಕಳಿಸಿದ್ದೆ, ಶ್ರೀಶೈಲ್ ವರ್ಜಿ ಅವರು ಹೋಗಿದ್ದಾರೆ, ಹೋಗಿ ಮಾತಾಡ್ರಿ ಅಂತೇಳಿ. ಇದನ್ನು ಬಿಟ್ಟು ನಮ್ಮ ಓಂ ದೇಸಾಯಿ ಅವರೆಲ್ಲ ಪ್ರಯತ್ನ ಮಾಡ್ರು. ನನಗಂದ್ರೆ ಈ ಚುನಾವಣೆ ಜಗಳ ಬೇಡ, ಯಾಕಂದ್ರೆ ಸುಮ್ಮನೆ ಸಮಾಧಾನಲ್ಲೇ ಹೋಗಲಿ ಅಂತೇಳಿ ನಾನು ರಮೇಶ್ ಕತ್ತಿ ಅವ್ರಿಗೆ ಹೇಳಿ ಕಳಿಸಿದ್ದು ನಿಮ್ಗೆ ಹೇಳ್ತೀನಿ, ಐದು ನೀವು ಇಟ್ಕೊಳ್ಳಿ, ಹತ್ತು ಅವ್ರು ಇಟ್ಕೊಳ್ಳಿ, ಚೇರ್ಮನ್ ಕಡೆಗೆ ಇನ್ನೊಂದು ಒಂದು ಎರಡು ಸೀಟ್ ಸರ್ದಾಡ್ರೇನೋ ಏನೋ ಅರ್ಜಿ ನಾನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಒಪ್ಪಿಸ್ತಿದ್ದೆ. ಖರೆ ನಾನು ಅದನ್ನು ಹೇಳಿದೆ ಆಫರು, ನೀವು ಇದನ್ನು ಮಾಡ್ಕೊಂಡು ಮುಗಿಸೋಣ, ಬೇಕಾದ್ರೆ ಡಿ ಸಿ ಸಿ ಬ್ಯಾಂಕ್ ನಿಮ್ಮ ಮಗನ ಬೇಕಾದ್ರೆ ಇಲ್ಲಿ ಅವಿರೋಧ ಆಯ್ಕೆ ಮಾಡೋಣ ಅಂದ್ರೆ ಅವಿರೋಧ ಆಯ್ಕೆಯಾಗಿ ಅವ್ರು ಡಿ ಸಿ ಸಿ ಬ್ಯಾಂಕ್ ಹೋಗಲಿ, ಹುಕ್ಕೇರಿ ಸಹಕಾರ ಇರ್ತೈತಿ, ಇಡೀ ತಾಲೂಕು ಶಾಂತಿ ಇರ್ತೈತಿ, ಬ್ಯಾಡ ಅಂತೇಳಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ. ಯಾಕೋ ರಮೇಶ್ ಕತ್ತಿ ಅವ್ರು ಅಷ್ಟು ಸ್ಪಂದಿಸ್ತಿಲ್ಲ. ಅದಕ್ಕೆ ಸಂಬಂಧಗಳು ಕೆಟ್ಕೋತ ಹೋದ್ರು. ಒಂದು ಸಲ ಸಂಬಂಧ ಕೆಟ್ಟ ನಂತರ ಈಗ ನಾವು ಅನಿವಾರ್ಯವಾಗಿ ಚುನಾವಣೆಗೆ ಹೋಗಲೇಬೇಕಾದ, ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅಣ್ಣಾ ಸಾಹೇಬ್ ಜೊಲ್ಲೆ ನಾವು ಒಂದು ಗುಂಪಿರೋದ್ರಿಂದ ಅನಿವಾರ್ಯವಾಗಿ ಅದಕ್ಕೆ ಇದನ್ನು ತಪ್ಸೋಕೆ ಭಾಳ ಪ್ರಯತ್ನ ಮಾಡಿದೆ. ತಪ್ಪು ತಪ್ಪದಿಲ್ಲ, ಅನಿವಾರ್ಯವಾಗಿ ಚುನಾವಣೆ ಬಂತು. ಈಗ ಚುನಾವಣೆ ಬಂದಾಗ ನಾವು ಒಂದು ಕಡೆ ನಿಲ್ಲಲೇಬೇಕಾಗತ್ತೆ, ನಿಲ್ತೀವಿ, ಚುನಾವಣೆ ಮಾಡ್ತೀವಿ, ಜನರ ಆದೇಶ ಏನು ಕೊಡ್ತಾರೆ ಸ್ವೀಕಾರ ಮಾಡ್ತೀವಿ.
ಸರ್, ಈಗ ಇನ್ನೊಂದು ರಮೇಶ್ ಕತ್ತಿ ಅವರು ಮತ್ತು ಅವರ ಬೆಂಬಲಿಗರು ಇನ್ನೊಂದು ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಹ್ಞೂ
ಏನಂತಂದ್ರೆ, ಇಷ್ಟು ಸೊಸೈಟಿ ಎಲೆಕ್ಷನ್ದಾಗ ಅವರು ಮುಂದಿನ ಪ್ಲಾನ್ ಇದೆ, ಅವ್ರು ಈಗ ಸೊಸೈಟಿ ಎಲೆಕ್ಷನ್ ಮಾಡಿ ಮುಂದಿನ ದಿನಗಳಲ್ಲಿ ರಮೇಶ್ ಜಾರಕಿಹೊಳಿ ಅವರ ಮಗನನ್ನು ಅಥವಾ ಸತೀಶ್ ಜಾರಕಿಹೊಳಿ ಅವರ ಮಗನನ್ನು ಯಾರನ್ನ ಒಬ್ಬ ಅವರ ಮನೆತನದ ಕುಡಿಯನ್ನ ಅಲ್ಲಿ ನಿಲ್ಲಿಸ್ಲಿಕ್ಕೆ, ವಿಧಾನಸಭೆಗೆ ನಿಲ್ಲಿಸ್ಲಿಕ್ಕೆ ಅವ್ರು ಈಗಿನಿಂದಲೇ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ ಅವರು ಪ್ರತಿ ಊರಲ್ಲಿ ಹೋದಾಗ ಭಾಷಣದಲ್ಲಿ ಆ ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಂಗ ಅಂಥದ್ದೇನಾದ್ರೂ ಪ್ಲಾನ್ ಇದೆಯಾ?
ಇಲ್ಲ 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 ನೋಡಿ, ಖಂಡಿತವಾಗಿ ಆ ಥರ ಪ್ಲ್ಯಾನ್ ಇಲ್ಲ. ನಾವು ಏನಿದ್ರು ಸಹಕಾರಿ ಸ ಸ ಅಂದರೆ ಸಹಕಾರಿ ಸಂಘಗಳ ಚುನಾವಣೆಗೆ ನಮ್ಮ ರಾಜಕೀಯ ಸೀಮಿತವಾಗಿರ್ತೈತಿ. ಸೊ ಅವ್ರು ಅನ್ಬೋದು, ಯಾಕಂದ್ರೆ ಈಗ ನೋಡಿರಿ, ದೇವರ ಆಶೀರ್ವಾದ ಮನೆಯಲ್ಲಿ ಮೂರು ಜನ ಎಮ್ ಎಲ್ ಎ ಇದ್ದೀವಿ, ಒಬ್ರು ಎಮ್ ಎಲ್ ಸಿ ಅದಾರು, ಒಬ್ರು ಎಮ್ ಪಿ ಅದಾರು. ನಮ್ಗೆ ಇಷ್ಟ ಅಧಿಕಾರ ಸಾಕು, ಹೆಚ್ಚಿನ ಅಧಿಕಾರ ನಮಗೇನು ಬೇಕಾಗಿಲ್ಲ. ನಾವು ಹುಕ್ಕೇರಿ ತಾಲೂಕು ಹೋಗಲಿ ನಮ್ಮವ್ರನ್ನ ಎಮ್ ಎಲ್ ಎ ಮಾಡಿ ಮಾಡುವಂಥ ನಮಗೇನು ಅಂಥ ಪರಿಸ್ಥಿತಿನೂ ಬಂದಿಲ್ಲ, ಬರೋದು ಬೇಡ. ಮತ್ತು ನಮಗೆ ಯಾಕೆ ಮಾಡೋದು? ಯಾಕಂದ್ರೆ ಅಲ್ಲಿ ಯಾರು ಈಗ ನೋಡಿರಿ, ಅಲ್ಲಿ B J P M L A Nikhil Katti ಅವ್ರು ಅದಾರೆ, ನಾವು ಅವ್ರ ವಿರುದ್ಧ ಯಾಕೆ ಮಾಡಕ್ಕೆ ಹೋಗ್ತಾವೆ? ಅವರು ಬಿ ಜೆ ಪಿ ಅವರು, ನಾವು ಬಿ ಜೆ ಪಿ ಅವರು. ಅದಕ್ಕೆ ಹುಕ್ಕಿ ಇದೇನೋ ಸುದ್ದಿ ಅಕ್ಷರ ಸುಳ್ಳು ಸುದ್ದಿ, ನಾವು ಯಾರೂ ಅಂತ ತಲೆ ಇಲ್ಲ. ಸಹಕಾರಿ ಇದು ಹೀರಾ ಸಕ್ಕರೆ ಕಾರ್ಖಾನೆ ಇರ್ಬೋದು, ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಈ ಚುನಾವಣೆಗೆ ನಾವು ಭಾಗವಹಿಸ್ತೀವಿ. ನಮ್ಮ ಜೊತೆ ಜನ ಏನು ಬೆನ್ ಬೆನ್ನು ಹತ್ತಿರ್ತಾರೋ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಹುಕ್ಕೇರಿ ತಾಲೂಕಲ್ಲಿ ಎಮ್ ಎಲ್ ಎ ನಿಲ್ಲಬೇಕು ಮಾಡೋ ಕನಿಷ್ಠ ಯೋಚನೆ ಇಲ್ಲ, ಅಂಥ ವಿಚಾರನೂ ಮಾಡೋದಿಲ್ಲ, ಅಂಥದ್ದು ಏನೂ ಇಲ್ಲ ರೀ, ಇದು ಸುಳ್ಳಿದು.
ಹಂಗಾರೆ ರಮೇಶ್ ಕತ್ತಿ ಅವರು ಯಾಕೋ ಸ್ವಲ್ಪ ವೈಮನಸ್ಸಿದ್ದಂಗೆ ಕಾಣ್ತದೆ, ಸಿಟ್ಟಾದಂಗೆ ಕಾಣ್ತದೆ. ನಿಖಿಲ್ ಕತ್ತಿ ಅವರು ಹೆಂಗೆ ತಮ್ಮ ಜೋಡಿ ಸಂಬಂಧ?
ನೋಡ್ರಿ, ನಿಖಿಲ್ ಕತ್ತಿ ಅಂದ್ರೆ ಅವ್ರ ಬಗ್ಗೆ ನಂಗೆ ಅಪಾರವಾದ ಗೌರವ ಐತಿ, ಒಳ್ಳೆ ಮನುಷ್ಯ, ಕಿರಿ ನನ್ನ ತಮ್ಮನ ಸಮಾನದಲ್ಲಿ ನಿಖಿಲ್ ಕತ್ತಿ ಅದಾರು. ನಿಖಿಲ್ ಕತ್ತಿ ಒಳ್ಳೆ ಮನುಷ್ಯ, ನಾವು ಯಾರು ಕೆಟ್ಟ ಮಾಡವಲ್ಲ, ಏನು ಮಾಡಲ್ಲ, ತನ್ನ ಪಾಟಿಗೆ ತರ್ತಾರೋ. ಸೊ ನಿಖಿಲ್ ಕತ್ತಿ.